ಹಾಯ್ ಫ್ರೆಂಡ್ಸ್, ಯಾನಿತ್ತೊಂಜಿ ಚಿಕನ್ದ simpal recipe ಮಲ್ತು ತೋಜಾವೆ ನಿಗ್ಲೆಗ್. ಕೋರಿದ ಸಿಂಪಲ್ದ ರೆಸಿಪಿ ಐತ. ಕೀನ ಮತ್ತೆ ಏನ್ ಪಾಡುವೆ ಪಂಡದ ಪನ್ಪೆ. ಎಂದಾಲ ಹೆಚ್ಚಿದಾಲ ಪಾಡುಜಿ, ಸಿಂಪಲ್ ಅದು. ಸಂಡೇ ಸ್ಪೆಷಲ್ simpal recipe ಮಲ್ತು ತೋಜಾವೆ ನಿಗ್ಲೆಗ್. ನಿಗ್ಲು ತೂದುವಲೆ ಫ್ರೆಂಡ್ಸ್. ಐಕ್ ಬೋಡ ಐಟಮ್ ಯಾನಿ ನಮ್ಮ ತಂದು ಗೊತ್ತುಂಡೆ. ರಡ್ಡು ಮೂಜಿ ಕಂಡೆ ಎಲ್ಲೆಲ್ಲ ನೀರುಳ್ಳಿ, ಮೂಜಿ ಕಂಡೆ ಎಲ್ಲೆ ಮಲ್ಲ ಸಾದಾ ಮಲ್ಲ ನೀರುಳ್ಳಿ ಏತ್ ಮಲ್ಲ ಅಂತ ಪಂಡ ತೋಜವೆ ನಿಗ್ಲೆಗ್. ಉಂತ ಮಲ್ಲ ಇತ್ತುಂಡ ಅದ ಮಲ್ಲ ಒಂಜಿ ಇಂಚಿತ್ತನ ಒಂಜಿ ಕಂಡೆ, ಮೂಜಿ ಕಂಡೆ ತೊಂದೆ. ಇಂದೆ ಒಂದು ಒಗ್ಗರಣೆ ಕಡಿ ಒಂದು ಬೇವ್ರೆ ರಡ್ಡೆ ಕಾಯಿ ಮುಂಚಿದೆ ತೊಂದೆ ಒಗ್ಗರಣೆ ಪಾಟ್ರ. ಒಂಜಿ ಟೊಮೆಟೊ, ಬೊಕ್ಕ ಒಂತೆ ಮಂಜೋಲು, ಬೊಕ್ಕ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಬೊಕ್ಕ ಒಂದು ಯಾನ್ ಇಲ್ಲಡೆ ಮಲ್ದನ ಚಿಕನ್ ಮಸಾಲ. ಚಿಕನ್ ಮಸಾಲ ಯಾನ್ ಹೆಚ್ಚಾದ್ ಮಲ್ತಿಪೆ, ರಪ್ಪ ಮಲ್ಪೊಡುಂದಿತ್ತಲ್ಲ. ಐತೆ ಡೇಟ್ ಒಂದೊಂಜಿ ಮಸಾಲ ಪಾಡುವೆ. ಯಾನ್ ಗರಂ ಮಸಾಲ ಪಾಡುಜಿ ಕೋರಿಗ್ ಅಂತ. ಅದು ಒಂದೊಂಜಿ ಮಸಾಲ ಊರುಡ್ದು ಕೊನದೇರು, ಅವೇನೊಂಜಿ ಪಾಡುವೆ ಒಂದೊಂಜಿ ಮಸಾಲ. ಬೊಕ್ಕ 1.5 ಕೆಜಿ ಕೋರಿದೆ ತೊಂದೆ. ಉಪ್ಪು ರುಚಿಗೆ ತಕ್ಕ ಉಪ್ಪು, ಬೊಕ್ಕ ಮಂಜೋಲು, ಬೊಕ್ಕ ಎಣ್ಣೆ, ತಾರೆದೆಣ್ಣೆ ಮೀನ್ ಕೋರಿದ ಕೈಟ್ ಮಲ್ಪರ. ತುಲೆ ಬರ ತೂವಣಿ ಎಣ್ಣೆ ಸಾಮಾನು. ನೀರುಳ್ಳಿ, ಕಾಯಿ ಮುಂಚಿ, ಟೊಮೆಟೊ ಒಂಜಿ ಬೇವ್ರೆ, ಒಂದು ಚಿಕನ್ ಮಸಾಲ ಏನು ಪಾಡ್ದಿನಿ. ನಿಗಲು ಸ್ಕಿಪ್ ಮಲ್ಪೊಲಿ, ಇದು ನಿಗಲ್ನ ಇದು ಮಲ್ಪೊಲಿ. ಒಂದು ಚಿಕನ್ ಮಸಾಲ, ಒಂಜಿ ಮಂಜೊಲ್ದ ಪೌಡ್ರು, ಒಂದು ಇಲ್ಲಡೆ ಮಲ್ದನ ಚಿಕನ್ ಮಸಾಲ, ಒಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ತಾರೆದೆಣ್ಣೆ. ಚಿಕನ್ 1.5 ಕೆಜಿ, ಒಂಜಿ 1.25 ಕೆಜಿ ಆವು. ಒಂದು ಉಪ್ಪು, ರುಚಿಗೆ ತಕ್ಕ ಉಪ್ಪು. ಇತ್ತೆ ಮಲ್ಪುನ ಎಂಚ ತೋಜವೆ. ಒಂಜಿ ಬಣ್ಣಲೆ ದೀಯ, ಬಣ್ಣಲೆ ಬೆಚ್ಚ ಒಂದು ಬತ್ತುಂಡು. ಐಕ್ ತಾರೆದೆಣ್ಣೆ ಪಾಡಿಯ. ತಾರೆದೆಣ್ಣೆ ಪಾಡಿಯ. ನಿಗ್ಲೆಗ್ ಏತ್ ಎಣ್ಣೆ ಬೋಡು ಆತ್ ಎಣ್ಣೆ ಪಾಡೊನೊಲಿ. ಎಂಕ್ ಈತ್ ಎಣ್ಣೆ ಬೋಡು ಅಂಚ ಈತ್ ಪಾಡ್ದೇನು. ನಿಗಲೆಗ್ ನಿಗಲ ನಿಗ್ಲೆಗ್ ಎಂಚ ಎಣ್ಣೆ ಕಮ್ಮಿಯಾ, ಕಮ್ಮಿ ಅಂಡ ಕಮ್ಮಿ, ಜಾಸ್ತಿ ಅಂಡ ಜಾಸ್ತಿ ಅಂಚ ಪಾಡ್ಲೆ. ಎಂಕ್ ಯಾನ್ ಈತ್ ಎಣ್ಣೆ ಪಾಡುವೆ, ದಾಯೆ ಅವು ರುಚಿ ಬರ್ಪುಂಡು ತೊಂತೆ. ಚೂರು ಎಣ್ಣೆ ಪಂಡ ನೀರು ನೀರು ಬೈದಿಲ್ಲ ಕಾಪುಂಡು ಅಂತ. ಎಣ್ಣೆ ಪಂಡನೆ ರುಚಿ ಬರ್ಪುಂಡು ಕೋರಿ. ಒಂದು ಎಣ್ಣೆ ಬೆಚ್ಚ ಒಂಬತ್ತುಂಡು.
ಎಣ್ಣೆ ಬೆಚ್ಚ ಅಂಬತ್ತುಂಡು. ಐಕ್ ನೀರುಳ್ಳಿ ಪಾಡಿಯ. ಬೆಚ್ಚಾತನ ಎಣ್ಣೆ, ನೀರುಳ್ಳಿ ಪಾಡಿಯ. ಬೊಕ್ಕ ಎಂದಾಲ ಪಾಡುಜಿ ತಾರಾಯಿ ಪೂರ. ನೀರುಳ್ಳಿಲ ಕಡಿ ಪತ್ತಲ್ಲ ಒಟ್ಟುಗು ಪಾಡಿಯ. ಆಯ್ಕೆ ಬೆರಿಕೆ ಯಾನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪಾಡುವೆ, ಬೇಗ ನೆಂಪು ಫ್ರೈ ಆಪುಂಡು. ಒಂಜಿ 2 ಚಮಚ ಉಂಡು. ಇಜಿನ ನಿಕುಲು ಶುಂಠಿಲ ಬೆಳ್ಳುಳ್ಳಿ ಎಲ್ಲ ಕಟ್ ಮಲ್ತದ ಪಾಡೊಲಿ. ಯಾನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪಾಡಿಯ, ಯಾನ್ ಇಲ್ಲಡೆ ಮಲ್ದಿನ. ಉಂದು ಸೋಕು ಫ್ರೈ ಆವೊಡು ಶುಂಠಿ ಬೆಳ್ಳುಳ್ಳಿ. ಕಟ್ ಮಲ್ತದಲ ಪಾಡೊಲಿ, ಯಾನ್ ಕಟ್ ಮಲ್ತ್ ಪಾಡುಜಿ, ಎಂಕ್ ಇತ್ತುಂಡೆ ನಡ ಮಲ್ದಿನ. ಪೇಸ್ಟ್ ಮಲ್ತೀತೆ ಯಾನ್. ಉಂದು ಲಾಯ್ಕ್ ಶುಂಠಿ ಬೆಳ್ಳುಳ್ಳಿದ ವಾಸನೆ ಪೋಡು. ತುಲೆ ಫ್ರೆಂಡ್ಸ್, ತುಲೆ ಫ್ರೆಂಡ್ಸ್, ನೀರುಳ್ಳಿ ಒಂತೆ ಬಾಡೊಂದು ಬತ್ತುಂಡು ತುಲೆ. ಐಕೆ ಯಾನ್ ಟೊಮೆಟೊ ಸೇರ್ಪಾವೆ. ಟೊಮೆಟೊ ಟೊಮೆಟೊ ಲಾಯ್ಕ್ ಸಣ್ಣ ಆವೊಡು. ಮಲ್ಲ ಮಲ್ಲ ಮುರ್ದುಂಡು ಟೊಮೆಟೊ. ಅವು ಕಿನ್ಯ ಮುರ್ದ ಬಂಡೇನು ಎಣ್ಣೆ ಯಜಮಾನ್ರು ಮುರ್ದುನು. ಕೋರಿಲು ಮಿತ್ತ ಟೊಮೆಟೊ ಮುರ್ದಿದ್ದು ಹೋತು ನಾವು ಕಿಂಗ್ ಮಲ್ಲಾನಂತೆ. ಅವು ಮೆದು ಹಾಕೊಂಡು ತೆಲುಟು ಮುರ್ದೇರು. ಟೊಮೆಟೊ ಲಾಯ್ಕ್ ಫ್ರೈ ಆವೊಡು. ನೀರುಳ್ಳಿ ಇಲ್ಲ ಟೊಮೆಟೊ ಎಲ್ಲ ಲಾಯ್ಕ್ ಫ್ರೈ ಬತ್ತುಂಡು ತುಲೆ. ಓ ಫ್ರೈ ಆಂಡು ಎಣ್ಣೆಡು. ಐಕಿತ್ತ ಚಿಕನ್ ಪಾಡುವ. ಸಾರಿ ವೆಜ್ ರಗ್ಲೆಗ್ ಎಂಕುಲು ಚಿಕನ್ ತಿನ್ಪ, ನಿಕುಲು ತಿಂದುಜಾರು, ಕೆಲವರು ತಿಂದುಜೇರು ಅಂಚಾದ್ ಸಾರಿ. ಏಪಲ್ ನಾನ್ ವೆಜ್ ತೋಜಾವ, ನಾನ್ ವೆಜ್ ಏಪಲ ಮಲ್ಪುಜಿ ಎಂಕುಲು. ಅಂಡಲ ಒಂಜಿ ಮುರಾನಿ ಮೀನು ಮೀನಂತೂ ತಿನ್ಪನೆ ಎಂಕುಲು. ಏಪಲ ಇಜ್ಜಿ, ವಾರಡ್ ಒಂಜಿ ರಡ್ಡ್ ಸರ್ತಿ ಮೂಜಿ ಸರ್ತಿ ಮೀನು ಇಪ್ಪುನೆ ಎಂಕುಲು ಇಲ್ಲಡ್. ಕೋರಿ ಮಾತ್ರ ವಾರಗ್ ಒಂಜೇ ಸರ್ತಿ. ಇನಿ ಸಂಡೇ ಆಯ್ನ ಐಕ್ ಪತ ಪತ್ತರ್ರ ಬಂಡೆ ಯಾನ್. ಅಂಚ ಇತ್ತೆ ಒಂದು ಪಾಡಿಯ ಫ್ರೈ ಆವೊಂದು ಬರ್ನ ಮಂಜೋಲ್ ಪಾಡ್ಲೆ ಐಕ್. ಬೊಕ ಎಂಕುಲು ಒಂಜಿ ಚಿಕನ್ ಮಸಾಲ ದೀತೆತೆ, ಅವುಲ ಪಾಡ್ಲೆ. ಅವು ಒಂಥರ ಒಂದು ತೊಟ್ಟೆದ ಅವು ಬೊಕ್ಕ ಪಾಡ್ಲೆ. ಒಂದು ಒಂತೆಗ್ಲ ಒಯ್ತೊನುಂಡು ಐಕ್ ಕೋರಿಗೆ ಬೇಗ ಪಾಡಿ ಅಡ್ಡ.
ಐಟೊಂದು ಉಪ್ಪುಂಡು, ಅಂಚ ಅದು ರುಚಿಗೆ ತಕ್ಕವಂತ ಉಪ್ಪು ಪಾಡ್ಲೆ. ಐಟ್ ಗರಂ ಮಸಾಲೆ ಉಂಡು, ಬಾರಿ ಖಾರಲು ಉಂಡು. ಒಂತೆ ನಾನು ಒಂತೆ ಪಾಡ್ನಾನು ಇಂಕ್ ರುಚಿಗೆ ತಕ್ಕ ಒಂತೆ ಉಪ್ಪು ಪಾಡ್ನಾಂಡು. ಐಟ್ ಉಂಡು ಉಪ್ಪು, ಹೆಚ್ಚು ಉಪ್ಪು ಬೊಡ್ಚಿ. ರೈಸ್ ಲಾಯ್ಕ್ ನೀರು ಬುಂಡು ತುಲೆ. ಯಾನು ನೀರು ಮೈದುಜಿ, ಐಟೆ ಬುಂಡು ನೀರು. ಅಣ್ಣ ನಿಗ್ಲೆ ರಸ ಬೋಡನ್ನು ನೀರು ಮೈಪ್ಲೆ. ಎಂಕ್ ದಾಲ ರಸ ಬೊಡ್ಚಿ, ಎಂಕ್ ದಾಲ್ ಸಾರುಂಡು. ಅಂಚಾದ ಎಂಕೊಂತೆ ಒಂಥರ ಗಟ್ಟಿ ಗಟ್ಟಿ ಬೋಡುಂಡುದು ದಾಲ್ ಸಾರುಂಡು ಎಂಕ್. ನಾನು ಒಂತಲ ಬೆಯ್ಯಾರುಂಡು. ಆಂಡ ಒಂಚೂರು ನೀರು ಮೈಪೋಡೆ ಆಪುಂಡು. ಒಂಜಿ ಚೂರು ನೀರು ಮೈಪುವೇನು, ಒಂತೆ ನೀರು ಮೈತೇನು, ಚೂರು ಬೆಯ್ಯಾಡು. ಎಂಕಲು ರಾರೆಪ್ಪದ ನೀರು ಮತ್ತು ದಾಲ ಪಾಡು ಜೊತೆ ಅಂಚ ಒಂಚೂರು ಬೆಯ್ಯಾಡತ್ತೆ. ಕೋರಿ ಸಮ ಬೈತನ ಮಾತ್ರತೆ ಇನ್ನೊಂಚೂರು ಬೈಯಾಡು. ಬೊಕ್ಕ ಎಣ್ಣೆ ಮಸಾಲೆ ಒಂಚೂರು ಪಾಡುವೆ. ಇತ್ತೇನೆ ಎಣ್ಣೆ ಮಸಾಲೆ ಒಂಚೂರು ಪಾಡುವೇನು. ಅಂತೆ ಬೇಯ್ಯೊಂಬತ್ತೇನೆ ಮುಕ್ಕಾಲು ಅಂಶ ಬೇಯ್ತುಂಡು. ಹೆಚ್ಚು ಖಾರ ಮಲ್ತನ ಬಾಲೆ ಇನ್ ಬುಜಿ ಯಾವ ಎಂಕ್ ಅವು ಮಸಾಲೆಲ್ಲ ಪಾಡ್ದೇನು. ಒಂದು ಎಣ್ಣೆ ಮಸಾಲೆ ಪಾಡಿ ಇಲ್ಲದ ನಾನು ಇಡೇಗೆ ಒಂತೆ ಬೇಯ್ತುಂಡ ಬೊಕ್ಕ ಎಣ್ಣೆ ಕೋರಿದ ಕೈಪ್ ರೆಡಿ ಆಪುಂಡು. ಒಂದು ಬೇಯೋಡು ಅಂತೆ ನಾನು ಒಂತೆ ಮಸಾಲದ ಒಟ್ಟುಡೆ ಬೇಯರದಿಂದ ಲಾಯ್ಕ್ ಒಯ್ತು ನೋಡು ಕೋರಿಗು. ಬೇಯಾಡು ತೂಲೆ ಇಂಕಲ್ಲ ಕೋರಿದ ರೆಸಿಪಿ ರೆಡಿ ಆಂಡ್. ಮಸ್ತ್ ಟೇಸ್ಟಿ ಪೋಯ್ತುಂಡು ಕೋರಿದ ಸಿಂಪಲ್. ಒಂಜಿ ಒಂಜಿ ಅರ್ಧ ಕಾಲು ಗಂಟೆ ಅರ್ಧ ಗಂಟೆ ಆಪುಂಡು ಬೇಯ್ಪುಂಡು ಕೋರಿ. ಅರ್ಧ ಗಂಟೆ ಸಿಂಪಲ್ ರೆಡಿ ಆಂಡ್.